ಹೆಲೋ ಮಮ್ಮೀಸ್, ಮಕ್ಕಳಿಗೆ ಜ್ವರ ಬಂದಾಗ ಮನೇಲಿ ಒಂದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ಕೋಬೇಕು ಜ್ವರ ಅಂದಾಗ ನೀವು ಈ ಥರ ಸಬ್ಬಕ್ಕಿ ಗಂಜಿನ ಮಾಡ್ಕೊಡ್ಬೋದು. ಸೊ ಇದನ್ನು ಕೊಡೋದ್ರಿಂದ ಮಕ್ಕಳ ಟೆಂಪ್ರೇಚರ್ ಸ್ವಲ್ಪ ಕಮ್ಮಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಕ್ಳಿಗೆ ಬೇಕಾಗಿರೋ ಒಂದಷ್ಟು ರೆಸಿಪೀಸ್ ನನ್ನ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡಿ ನಿಮ್ಮ ಮಕ್ಳಿಗೂ ಮಾಡಿಕೊಡಿ. ಈಗ ಮಾಡ್ಕೊಳ್ಳೋದಕ್ಕೆ ಸಬ್ಬಕ್ಕಿ ತಗೊಂಡಿದ್ದೀನಿ, ಅಂದರೆ ಸಾಬುದಾನ ಅಂತಲೂ ಕರೀತಾರೆ. ಸೊ ಅದನ್ನು ತಗೊಂಡು ಒಂದು ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಇನ್ಸ್ಟೆಂಟಾಗಿ ಪೌಡರ್ ಮಾಡಿ ಹಾಕೋಬೋದು. ನಾನು ಒಂದು ಸ್ವಲ್ಪ ಒಂದು ನಾಲ್ಕು ಟೈಮ್ಗೆ ಆಗುವಷ್ಟು ಪೌಡರ್ ಮಾಡಿ ಇಟ್ಕೋತಾ ಇದ್ದೀನಿ, ಅವಾಗವಾಗ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಸಬ್ಬಕ್ಕಿನ ಯೂಸ್ ಮಾಡಿಕೊಂಡು ಎಷ್ಟೊಂದು ರೆಸಿಪೀಸ್ ಮಕ್ಕಳಿಗೆ ಮಾಡ್ಕೊಡ್ಬೋದು. ಆದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಈಗ ನೋಡಿ, ನುಣ್ಣಿಗೆ ಪೌಡರ್ ಮಾಡಿ ಒಂದು ಬೌಲಲ್ಲಿ ಹಾಕ್ಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕು, ಒನ್ ಟೈಮ್ಗೆ ಆಗುತ್ತೆ ಮಕ್ಕಳಿಗೆ. ಇನ್ನು ಮಿಕ್ಕಿರೋದು ಒಂದು ಬಾಕ್ಸಲ್ಲಿ ಹಾಕಿಟ್ರೆ ನಮಗೆ ಅದು ನೆಕ್ಸ್ಟ್ ಟೈಮ್ಗೆ ಆಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳಿಗೆ ಏನಾದರೂ ಹುಷಾರಿಲ್ಲ ಅಂದಾಗ ರೈಸ್ ಎಲ್ಲ ತಿನ್ನೋದಿಲ್ಲ. ಸೊ ಅಂಥ ಟೈಮಲ್ಲಿ ಈ ಥರ ರಾಗಿ ಗಂಜಿ, ರವೆ ಗಂಜಿನ ಮಾಡಿಕೊಟ್ಟಾಗ ಮಕ್ಕಳು ತಿಂತಾರೆ. ಈಗ ಅದು ಮಾಡ್ಕೊಳ್ಳೋದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಾಬುದಾನ ಪೌಡರ್ನ ಸೇರಿಸ್ಕೊಂಡು ತಣ್ಣೀರಿಗೆನೆ ಹಾಕ್ಕೊಳ್ಳಿ, ಯಾಕಂದರೆ ಬಿಸಿನೀರಲ್ಲೇ ಹಾಕಿದಾಗ ಗಂಟು ಗಂಟು ಆಗ್ಬಿಡುತ್ತೆ. ಸೊ ತಣ್ಣೀರಿಗೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೊಳ್ಳಿ, ಇದು ಸ್ವಲ್ಪ ಬೇಯ್ತಾ ಬೇಯ್ತಾ ಗಟ್ಟಿ ಆಗುತ್ತೆ, ಜೆಲ್ ಥರ ಫಾರ್ಮ್ ಆಗುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ನಿಮ್ಮ ಪಾಪುಗೆ ಅಂತ ನೋಡಿಕೊಂಡು ನೀವು ಮಾಡ್ಕೋಬೋದು. ಇನ್ನು ಈ ಥರ ಗಂಜಿನ ಮಕ್ಕಳಿಗೆ ಅಂತಲ್ಲ, ದೊಡ್ಡವರು ಕೂಡ ಕುಡಿತಾರೆ. ಸೊ ಎರಡು ವರ್ಷದ ಮಕ್ಕಳವರೆಗೂ ಇದನ್ನ ಆರಾಮಾಗಿ ಮಾಡ್ಕೊಡ್ಬೋದು. ಜ್ವರದ ಟೈಮಲ್ಲಿ ಮಕ್ಳ ಬಾಡಿ ತುಂಬಾನೇ ಹೀಟ್ ಆಗಿರುತ್ತಲ್ವ, ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಇದು ಸಾಬುದಾನ ಮಕ್ಕಳಿಗೆ ಕೂಲಿಂಗ್ ಎಫ್ ಎಫೆಕ್ಟ್ ಕೊಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಟೆಂಪ್ರೇಚರ್ನ ಕಮ್ಮಿ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಇನ್ನು ಸಬ್ಬಕ್ಕಿ ಬೆನಿಫಿಟ್ಸ್ ಏನಪ್ಪಾ ಅಂದರೆ ಮಕ್ಕಳು ವೆಯ್ಟ್ ಗೇನ್ ಅಂತೂ ತುಂಬ ಚೆನ್ನಾಗಿ ಮಾಡುತ್ತೆ. ಇದ್ರ ರೆಸಿಪೀಸ್ ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ ಬರ್ತಾ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ರೆಸಿಪೀಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಸೊ ತುಂಬಾ ಬೆನಿಫಿಟ್ಸ್ ಇದ್ದಾವೆ ಮಕ್ಕಳಿಗೆ ಸಾಬುದಾನ ಕೊಡೋದ್ರಿಂದ. ಈಗ ನೋಡಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ನೀವು ಸ್ಟವ್ ಮೇಲೆ ಇಟ್ಬಿಟ್ಟು ಹಂಗೆ ಬಿಡಬಾರ್ದು, ಅದು ತಳ ಇಟ್ಕೊಂಡ್ಬಿಡುತ್ತೆ. ಇದು ಟೇಸ್ಟ್ಗೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಅದು ಸಾಬುದಾನದಲ್ಲಿ ಏನೂ ಟೇಸ್ಟ್ ಇರೋದಲ್ಲ, ಬರೀ ಸಪ್ಪೆ ಥರ ಇರುತ್ತೆ. ಸೊ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ, ಜಾಸ್ತಿ ಸೇರ್ಸಕ್ಕೆ ಹೋಗ್ಬಿಡಿ, ಲೈಟಾಗಿ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡ್ತಿರ್ಬೋದು ಎಷ್ಟು ಗಟ್ಟಿ ಆಗ್ತಾ ಇದೆ ಅಂತ. ಮಕ್ಕಳಿಗೆ ಹುಷಾರಿಲ್ದಿದ್ದ ಟೈಮಲ್ಲಿ ತುಂಬ ಸುಸ್ತಾಗ್ತಿರ್ತಾರೆ. ಸೊ ಈ ಗಂಜಿಯಲ್ಲಿ ಹೈ ಕಾರ್ಬೋಹೈಡ್ರೇಟ್ ಇರೋದ್ರಿಂದ ಮಕ್ಕಳಿಗೆ ಎನರ್ಜಿ ಅನ್ನೋದು ಬರುತ್ತೆ. ಸೊ ಸುಸ್ತಾಗ್ದಿದ್ದಂಗೆ ಹೆಲ್ಪ್ ಮಾಡುತ್ತೆ. ಡೈಜೆಷನ್ ಕೂಡ ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ ಹುಷಾರಿಲ್ದಿದ್ದ ಟೈಮಲ್ಲಿ. ಸೊ ಇದು ಬಂದು ಈಸಿ ಡೈಜೆಷನ್ ಫುಡ್ ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳ ಬೋನ್ಸ್ ಕೂಡ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ನೀವು ಅವಾಗವಾಗ ಇದನ್ನು ಮಾಡ್ಕೊಡ್ತಾ ಇರ್ಬೋದು. ಬಿಸಿಲುಗಾಲದಲ್ಲಿ ಮಾಡ್ಕೊಟ್ಟಾಗಂತೂ ಬಾಡಿ ತುಂಬ ಕೂಲಾಗಿರೋದಕ್ಕೆ ಸಹಾಯ ಮಾಡುತ್ತೆ ಮಕ್ಕಳಿಗೆ. ಇನ್ನು ಹುಷಾರಿಲ್ದಿದ್ದಾಗೆ ಮಾಡ್ಕೊಡ್ಬೇಕು ಅಂತ ಏನಿಲ್ಲ, ನೀವು ಯಾವಾಗಾದರೂ ಮಾಡ್ಕೊಡ್ಬೋದು ಮಕ್ಕಳಿಗೆ. ಸೊ ಅವಾಗವಾಗ ಮಾಡ್ಕೊಡ್ತಾ ಇರಿ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ, ನೋಡ್ತಿರ್ಬೋದು. ಸ್ವಲ್ಪ ನೀರು ನೀರು ಥರ ಇತ್ತು, ಇವಾಗ ಜೆಲ್ ಥರ ಆಗ್ತಾ ಇದೆ.
ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಮಕ್ಕಳಿಗೆ ಏನೇ ಒಂದು ಮಾಡ್ಕೊಡ್ತಿದ್ದೀವಿ ಅಂದರೂ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬೇಯಿಸಿ ಮಕ್ಕಳಿಗೆ ಕೊಡಬೇಕಾಗತ್ತೆ. ಇದು ಸ್ವಲ್ಪ ಬೇಗನೆ ಬೆಂದ್ಬಿಡುತ್ತೆ, ಯಾಕಂದರೆ ಪೌಡರ್ ಮಾಡಿದ್ದೀವಲ್ಲ ಅದಕ್ಕೇ. ನಾರ್ಮಲ್ ಸಾಬುದಾನ ಹಾಗೆ ಮಾಡಿದರೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯೋದಕ್ಕೆ. ಸೊ ಪೌಡರ್ ಆಗಿರೋದ್ರಿಂದ ಒಂದೆರಡು ನಿಮಿಷದಲ್ಲಿ ನಾವು ಇದನ್ನು ಮಾಡಿಕೊಡ್ಬೋದು. ಸೊ ಗೈಸ್, ನೋಡಿದ್ರಲ್ಲ ಯಾವ ಥರ ಈಸಿಯಾಗಿ ಮಾಡ್ಕೊಡ್ಬೋದು ಸಾಬುದಾನ ಗಂಜಿ ಅಂತ. ಇನ್ನಷ್ಟು ಈ ಥರ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕಿದ ತಕ್ಷಣ ನಿಮಗೆ ವೀಡಿಯೋಸ್ ಬರುತ್ತೆ. ಡೈಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ನೋಡಿಬಿಟ್ಟು ನಿಮ್ಮ ಮಕ್ಕಳಿಗೆ ಮಾಡ್ಕೊಡ್ಬೋದು. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮಕ್ಕಳಿರೋಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಹೇಗೆ ಅನಿಸ್ತು ಅಂತಲೂ ಕಮೆಂಟ್ ಮಾಡಿ. ಬಾಯ್.